ಮನುಷ್ಯನಾದವನು ಅವನು ತನ್ನ ಮಕ್ಕಳನ್ನು ಸಾಕಬೇಕಾದ್ರೆ ಮುಂದೆ ಆ ಮಕ್ಕಳನ್ನು ನನ್ನ ಮಕ್ಕಳು ನನ್ನನ್ನು ಸಾಕ್ತಾರೆ ಅಂತ ಒಂದು ಸ್ವಾರ್ಥ ಇಟ್ಟುಕೊಂಡೇ ಸಾಕ್ತಾನೆ. ಯಾವಾಗ ಗೊತ್ತಾ ಸ್ವಾರ್ಥ ಇರೋದಿಲ್ಲ? ಒಂದು ಮೂವತ್ತೈದು ನಲವತ್ತು ನಲವತ್ತೈದು ವರ್ಷಗಳಲ್ಲಿ ತನ್ನ ಇಂದ್ರಿಯಗಳು ತನ್ನ ದೇಹ ಎಲ್ಲ ಪಟುತ್ವವಾಗಿದ್ದು ಕೈ ತುಂಬ ಸಂಪಾದನೆ ಮಾಡ್ತಾ ಇರಬೇಕಾದ್ರೆ ನನ್ನ ಮಕ್ಕಳು ನನ್ನನ್ನು ಸಾಕಬೇಕಾಗಿರೋ ಕೆಲಸ ಇಲ್ಲ, ನಾನು ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ, ನಮ್ಮಮ್ಮ ನಮ್ಮ ನಮ್ಮ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾವು ನಮ್ಮ ಮಕ್ಕಳ ಮೇಲೆ ಡಿಪೆಂಡ್ ಆಗೋದಿಲ್ಲ. ತುಂಬ ಜನ ಈ ಮಾತನ್ನು ಹೇಳೋದನ್ನು ನಾನು ಕೇಳಿದ್ದೀನಿ. ಇದಕ್ಕೆ ಮನೋವಿಜ್ಞಾನಿಗಳು ಹೇಳ್ತಾರೆ, ನಿಮ್ಮ ಮಕ್ಕಳ ಮುಂದೆ ಈ ಮಾತನ್ನು ಹೇಳಬೇಡಿ, ಮುಂದೆ ನೀವೇ ನಮ್ಮನ್ನು ನೋಡ್ಕೋಬೇಕಾಗಿರೋರಂತ ಇವತ್ತಿನಲೇ ತಲೆನಲ್ಲಿ ತುಂಬಿ ನಾವೇನು ಮಾಡ್ತೀವಿ, ನೀವೇ ನಮ್ಮನ್ನು ನೋಡ್ಕೊಳ್ಳೋ ಕೆಲಸ ಇಲ್ಲ ಅಂತ ಹೇಳ್ಬಿಡ್ತೀವಿ. ಆದರೆ ಎಂಬತ್ತು ವರ್ಷ ಆದಮೇಲೆ ಯಾವಾಗ ಈ ದೇಹದ ಪಟುತ್ವ ಇಂದ್ರಿಯಗಳು ಎಲ್ಲ ತನ್ನ ಶಕ್ತಿನ ಕಳ್ಕೊಳ್ಳುತ್ತೋ ಆಗ ಮಕ್ಕಳ ಆಶ್ರಯ ಬೇಕಾಗತ್ತೆ. ಆಗ ನಾವು ನಮ್ಮ ಮಕ್ಕಳನ್ನ ಹಾಗೆ ಸಾಕಿದ್ವಿ, ನಮ್ಮ ಮಕ್ಕಳನ್ನ ಹೀಗೆ ಸಾಕಿದ್ವಿ, ಅಷ್ಟು ಕಷ್ಟಪಟ್ವಿ, ನಮ್ಮ ಮಕ್ಕಳು ನಮಗೆ ಮಾಡಲಿಲ್ಲ ಅಂತ ಮನುಷ್ಯನ ಬಾಯಿಂದ ಬರುತ್ತೆ. ಅಲ್ಲಿಗೆ ಮನುಷ್ಯನಾದವನು ತನ್ನ ಮಕ್ಕಳು ತನ್ನನ್ನು ಸಾಕ್ತಾರೆ ಅಂತ ಸ್ವಾರ್ಥಿಯಿಂದ ಸಾಕ್ತಾನೆ ಕಣಯ್ಯ. ಅಲ್ಲಿ ನೋಡು ಪಕ್ಷಿಗಳು, ಅವು ಯಾವುದೇ ಸ್ವಾರ್ಥ ಇಟ್ಕೊಳ್ಳದೆ ನಿಸ್ವಾರ್ಥವಾಗಿ ತನ್ನ ಮಕ್ಕಳಿಗೆ ಗುಟುಕನ್ನು ಕೊಡ್ತಾ ಇದೆ. ಇದಕ್ಕೆಲ್ಲ ಏನು ಕಾರಣ ಅಂತೀಯ? ಇದೆಲ್ಲ ಮಹಾಮಾಯೆಯ ಪ್ರಭಾವ. ಅವಳು ಯಾರು, ಅವಳು ಹೇಗೆ ಉದ್ಭವಿಸಿದ್ಲು, ಅವಳು ಹೇಗೆ ತನ್ನ ಕಾರ್ಯನ ಮಾಡ್ತಾಳೆ ಹೇಳ್ತೀನಿ ಕೇಳು ಅಂತ ಸುಮೇಧರು ಸುರಥ ಸಮಾಧಿಗೆ ಹೇಳ್ಕೊಂಡು ಬರ್ತಾರೆ. ಇದನ್ನೇ ಕ್ರೌಷ್ಟುಕಮುನಿಗೆ ಮಾರ್ಕಂಡೇಯರು ಹೇಳ್ತಾರೆ. ಸುಮೇಧರು ಹೇಳ್ತಾರೆ, ತನ್ನತ್ರ ವಿಸ್ಮಯ ಕಾರ್ಯೋ ಯೋಗ ನಿದ್ರಾ ಜಗತ್ಪತೇಹೇ. ಒಂದು ಸಾರಿ ಮಹಾವಿಷ್ಣು ಎಲ್ಲವನ್ನೂ ಸಹ ಪ್ರಳಯ ಮಾಡಿ ತನ್ನ ನಾಭಿ ಪ್ರದೇಶದಲ್ಲಿ ಇಟ್ಟುಕೊಂಡು, ಯಾರ ಪ್ರಭಾವದಿಂದ? ಮಹಾಮಾಯೆಯ ಪ್ರಭಾವದಿಂದ ಎಲ್ಲ ಸೃಷ್ಟಿನ ಸಹ ಲಯ ಮಾಡಿಕೊಂಡು ತನ್ನ ನಾಭಿ ಪ್ರದೇಶದಲ್ಲಿ ಇಟ್ಕೊಂಡು ಮಹಾಮಾಯೆಗೆ ಹೇಳಿ ಮಲಗುತ್ತಾನೆ, ನೀನು ಮತ್ತೆ ಸೃಷ್ಟಿ ಕಾರ್ಯ ಮಾಡಬೇಕಾದ್ರೆ ನನ್ನನ್ನು ಎಚ್ಚರ ಮಾಡಿಸು ಅಂತ. ಈ ಮಹಾಮಾಯೆಯ ಕಣಯ್ಯ ಸಪ್ತ ಶ್ಲೋಕಿನಲ್ಲಿ ಬಹಳ ಇಂಪಾರ್ಟೆಂಟ್ ಶ್ಲೋಕ. ಜ್ಞಾನಿ ನಾಮಪಿ ಚೇತಾಂಸಿ ದೇವಿ ಭಗವತಿ ಹಿ ಸಾ ಬಲಾದಾಕೃಷ್ಯ ಮೋಹಾಯ ಮಹಾಮಾಯ ಪ್ರಯಚ್ಛತಿ. ಇವಳು ಎಂಥ ಜ್ಞಾನಿಗಳನ್ನೂ ಸಹ ತನ್ನ ಕಡೆಗೆ ಬಲವಾಗಿ ಎಳ್ಕೊಂಡ್ಬಿಡ್ತಾಳೆ.
ಅವಳೇ ದೇವಿ ಭಗವತಿ. ಅವಳಿಗೆ ನಾನಾ ಹೆಸರುಗಳಿಂದ ಕರೀತೀವಿ. ಎಂಥ ಜ್ಞಾನಿಗಳನ್ನ ಹೇಳ್ಕೊತಾರೆ? ಅಪರೋಕ್ಷ ಜ್ಞಾನಿಗಳನ್ನ ತಾಯಿ ಯಾವತ್ತೂ ಹೇಳ್ಕೊಳ್ಳಲ್ಲ. ಉದಾಹರಣೆಗೆ ರಾಮಕೃಷ್ಣ ಪರಮಹಂಸರಂಥವರು. ರಾಮಕೃಷ್ಣ ಪರಮಹಂಸರಿಗೆ ಅವಳ ಧರ್ಮಪತ್ನಿ ಪಕ್ಕದಲ್ಲೇ ಮಲಗಿರ್ತಾಳ್ರಿ. ಯಾವ ಮಹಾಮಾಯೆಗೂ ಒಳಗಾಗಲಿಲ್ಲ ರಾಮಕೃಷ್ಣ ಪರಮಹಂಸರು. ವಿವೇಕಾನಂದರು ಯಾವ ಮಹಾಮಾಯೆಗೂ ಒಳಗಾಗಲಿಲ್ಲ. ಅವರೆಲ್ಲ ಒಳಗಾಗೋದಿಲ್ಲ. ನಮ್ಮಂಥವರು ನಾವೇನೋ ಜಪ ಮಾಡ್ಕೋತೀವಿ, ತಪ ಮಾಡ್ಕೋತೀವಿ, ಓದಿದ್ದೀವಿ, ನಾವು ಮಹಾಮಾಯೆಗೆ ಒಳಗಾಗಲ್ಲ ಅನ್ನೋರು ಬಹಳ ಬೇಗ ಮಹಾಮಾಯೆಗೆ ಒಳಗಾಗ್ತೀವಿ. ಎಂತಹ ಜ್ಞಾನಿಗಳನ್ನೂ ಸಹ ತನ್ನ ಕಡೆಗೆ ಎಳ್ಕೊತಾಳಯ್ಯ. ಸಂಸಾರ ಬಂಧ ಹೇತುಶ್ಚ ಸೈವ ಸರ್ವೇಶ್ವರೇಶ್ವರಿ. ತನ್ನ ಮಹಾಮಾಯೆ ತನ್ನ ಕಡೆಗೆ ಹೇಳ್ಕೊಂಡು ಈ ಸಂಸಾರ ಬಂಧನದಲ್ಲಿ ನಮ್ಮನ್ನೆಲ್ಲ ಸಿಕ್ಸಿ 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 ನಮ್ಮನ್ನು ಮತ್ತೆ ಜನನ ಮರಣ ಚಕ್ರಗಳಿಗೆ ಒಳಗೆ ಮಾಡ್ತಾಳೆ. ಮಾರ್ಕಂಡೇಯರು ಕ್ರೋಶುಕುಮನಿಗೆ ಹೇಳ್ತಾರೆ. ಇದನ್ನೆಲ್ಲ ಕೇಳಿದಂತಹ ಸುರತ ಸಮಾಧಿ ಹೇಳ್ತಾರೆ, ಅಯ್ಯ ಭಗವನ್ ಕಾಹಿಸಾ ದೇವಿ ಮಹಾಮಾಯವತಿ ಯಾಂಭವಾನ್ ಉತ್ಪನ್ನೇತಿ ತದಾ ಲೋಕೆ ಸಾನಿತ್ಯ ಅಪಿ ಅಭಿಧೀಯತೆ. ಅವಳು ಈ ಲೋಕದಲ್ಲಿ ಹೇಗೆ ಉತ್ಪತ್ತಿ ಆದ್ಲು? ತತ್ಸರ್ವಂ ಶ್ರೋತುಮಿಚ್ಛಾಮಿ ತ್ವತ್ತೋ ಬ್ರಹ್ಮವಿದಾಂಬರ. ಅಯ್ಯ, ಬ್ರಹ್ಮವಿದರಲ್ಲಿ ಶ್ರೇಷ್ಠನಾಗಿರುವಂತಹ ಸುಮೇಧ ಮಹರ್ಷಿಗಳೇ, ನಿಮ್ಮ ಬಾಯಿಂದ ಈ ಮಹಾಮಾಯೆ ಯಾರು, ಯಾವಾಗ ಉತ್ಪತ್ತಿಯಾಗ್ತಾಳೆ, ಇವಳು ಮಹಿಮೆಗಳೇನು, ಲೀಲೆಗಳು ಏನು ಹೇಳಿ ಅಂತಂದಾಗ ಅವಾಗ ಸುಮೇಧರು ಇಲ್ಲಿಂದ ಹೇಳ್ಕೊಂಡೋಗ್ತಾರೆ. ಎಂಥ ತಾಯಿದು ಅಂತೀರಾ? ಅಲ್ಲಿ ಹೇಳ್ತಾರೆ, ನಿತ್ಯೈವ ಸಾ ಜಗನ್ಮೂರ್ತಿ ತಯಾ ಸರ್ವಮಿದಂ ಜಗಂ. ಈ ಇಡೀ ಜಗತ್ತು ಅವಳ ಮಾಯೆಯಿಂದ ಆಕರ್ಷಿತವಾಗಿದೆ. ಅವಳು ಈ ಜಗತ್ತನ್ನು ಕಾಪಾಡಕ್ಕೆ ಆವಿರ್ಭವಿಸಿ ಬರ್ತಾಳೆ. ಯಾವಾಗ ಆವಿರ್ಭವಿಸಿ ಬರ್ತಾಳೆ? ದೇವಾನಾಂ ಕಾರ್ಯ ಸಿದ್ಧ್ಯರ್ಥಂ ಆವಿರ್ಭವತಿ ಸಾಯದ ಉತ್ಪನ್ನೇತಿ ತದಾ ಲೋಕೆ ಸಾ ನಿತ್ಯಾಪವಿಧೀಯತೆ. ಯಾವಾಗ ಯಾವಾಗ ದೇವತೆಗಳ ಕಾರ್ಯನ ಮಾಡಿಕೊಡ್ಬೇಕೋ ಆವಾಗೆಲ್ಲರೂ ಯಾವ ಎಲ್ಲ ಸಮಯದಲ್ಲೂ ಸಹ ಆವಿರ್ಭಾವ ಆಗಿ ಬರ್ತಾಳೆ. ತನ್ನ ಕಾರ್ಯ ಆದಮೇಲೆ ಅಂತರ್ಧಾನ ಆಗೋಗ್ತಾಳೆ. ಆದರೆ ಅವಳು ಯಾವಾಗಲೂ ಈ ಜಗತ್ತಿನಲ್ಲಿ ಇರುವಂತಹವಳು. ಅವಳನ್ನು ಅಮ್ಮ ದುರ್ಗಾ ಪರಮೇಶ್ವರಿ ಅಂತ ನೀನು ಆರ್ತನಾದವಾಗಿ ಯಾವಾಗ ಕರೀತೀಯೋ ಆಗ ಓಡ್ ಬರ್ತಾಳೆ. ಹಾಗೆ ಕರೆದವನೇ ಚತುರ್ಮುಖ ಬ್ರಹ್ಮ. ಯಾವಾಗ ಕರೀತಾನೆ? ಯೋಗ ನಿದ್ರಾಂ ಯದಾ ವಿಷ್ಣುರ್ಜಗತ್ಯೇ ಕಾರಣವೀಕೃತೆ ಆಸ್ತೀರ್ಯಶೇಷಮ ಭಜತ್ ಕಲ್ಪಾಂತೆ ಭಗವಾನ್ ಪ್ರಭುಹು. ಈ ಜಗತ್ತೆಲ್ಲ ಪ್ರಳಯದಲ್ಲಿ ಮುಳುಗಿದ್ದಾಗ, ನಾರಾಯಣನು ಮಹಾಮಾಯ ಇಚ್ಛೆಯಂತೆ ಆದಿಶೇಷನ್ ಮಲ ಮಲಗಿದ್ದಾಗ ಬ್ರಹ್ಮ ಅವನ ನಾಭಿಕಮಲದಿಂದ ಉತ್ಪತ್ತಿಯಾಗಿ ಆ ಕಮಲದ ಮೇಲೆ ಕೂತಿದ್ದಾಗ ಆ ಎಲ್ಲ ಕಡೆಯ ಕಾರ್ಗತ್ತಲು, ತಾನು ಯಾಕೆ ಕೂತಿದ್ದೀನಿ ಅಂತ ಗೊತ್ತಿಲ್ಲದಿರುವಂತಹ ಬ್ರಹ್ಮ ತಾನು ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ತಪ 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 ಅಂತ ಹೇಳಿಬಿಟ್ಟು ಅಶರೀರವಾಣಿ ಆದಾಗ ಓಹೋ, ತಾನು ತಪಸ್ಸು ಮಾಡಬೇಕು ಅಂತ ತಿಳಿದಂತಹ ಬ್ರಹ್ಮ ತಾನು ತಪಸ್ಸು ಮಾಡೋಕ್ಕೆ ಆರಂಭ ಮಾಡ್ದ. ಅಂಥ ಸಮಯದಲ್ಲಿ ತದಾ ದ್ವಾವಸುರೌ ಘೋರೌ ವಿಖ್ಯಾತೌ ಮಧುಕೈಟಭೌ ವಿಷ್ಣು ಕರ್ಣಮಲೋದ್ಭೂತೌ ಬ್ರಹ್ಮ ಹಂತುಂ ಬ್ರಹ್ಮಾಣ ಮುದ್ಯತೌ. ಆ ಇಬ್ರು ತದಾ ಆಗ ಆ ನಾರಾಯಣನ ಕಿವಿಗಳ ಒಂದು ಧೂಳಿನಿಂದ ಇಬ್ಬರು ರಾಕ್ಷಸರು ಎದ್ರಯ್ಯ, ಅವರೇ ಮಧು ಕೈಟಭ. ಹಾಗಾದರೆ ಭಗವಂತನ ಕಿವಿಗಳಿಂದ ಉತ್ಪತ್ತಿ ಆಗ್ತಾರಾ? ಅವನ ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂವದ. ಅವನಿಗೆ ಜಗತ್ತಿನಲ್ಲಿ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಅವನು ಮಹಾಮಾಯ ಇಚ್ಛೆಯಂತೆ ತನ್ನ ಮಲದಿಂದ ರಾಕ್ಷಸರನ್ನು ಉತ್ಪತ್ತಿ ಮಾಡ್ತಾನೆ, ತನ್ನ ತೊಡೆಯಿಂದ ಊರ್ವಶಿನ ಬೇಕಾದರೂ ಉತ್ಪತ್ತಿ ಮಾಡ್ತಾನೆ, ತನ್ನ ಅಂಗಾಂಗಗಳಿಂದ ನಾಲ್ಕು ವರ್ಣದ ಜಗ ಜನನ ಬೇಕಾದರೂ ಸೃಷ್ಟಿ ಮಾಡ್ತಾನೆ. ಭಗವದ್ಗೀತೆಯಲ್ಲಿ ಹೇಳ್ತಾನಲ್ವಾ, ಚಾತುರ್ವರ್ಣ ಮಯಾ ಸೃಷ್ಟಂ, ನನ್ನಿಂದಾನೇ ಕಣಯ್ಯ ನಾಲ್ಕು ವರ್ಣಗಳು ಸಹ ನಾನು ಉತ್ಪತ್ತಿಯಾಗಿದ್ದು, ಅವರವರ ಕಾರ್ಯಕ್ಕೆ ತಕ್ಕಂತೆ ನಾಲ್ಕು ವರ್ಣನ ನಾನು ಮಾಡಿದೆ ಅಂತ ಭಗವಂತ ಅಲ್ಲಿ ಹೇಳ್ತಾನೆ. ಹಾಗೆ ಉತ್ಪತ್ತಿ ಆದವರೇ ಮಧು ಕೈಟಭರು ನೋಡಿದ್ರು, ಎಲ್ಲ ನೋಡಿದ್ರು, ಎಲ್ಲಾನೂ ಸಹ ಬರೀ ನೀರೇ ಕಾಣ್ತಾ ಇದೆ, ಒಬ್ಬನೇ ಒಬ್ಬ ಕಾಣ್ತಾ ಇದ್ದಾನೆ ಚತುರ್ಮುಖ ಬ್ರಹ್ಮ. ಯಾವಾಗ ಅವನಿಗೆ ಚತುರ್ಮುಖ ಆಯಿತು? ತಾನು ಯಾರು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಕ್ಕೋಸ್ಕರ ನಾಲ್ಕು ಕಡೆನೂ ತನ್ನ ಮುಖಾನ ತಿರುಗಿಸಿದಾಗ ಚತುರ್ಮುಖ ಬ್ರಹ್ಮ ಆದ. ಅವನ ನಾಲ್ಕು ಮುಖಗಳೇ ನಾಲ್ಕು ವೇದಗಳು, ನಾಲ್ಕು ವೇದಗಳಿಂದ ಭಗವಂತನ ಸ್ತುತಿ ಮಾಡ್ತಾನೆ. ಈಗ ಅವನು ತಪಸ್ಸು ಮಾಡ್ತಾ ಇರಬೇಕಾದ್ರೆ ಮಧುಕೈಟಭರು ಅವನನ್ನು ಆಕ್ರಮಿಸ್ಕೊಳ್ಳೋಕ್ಕೆ ಅಂತ ಬಂದರು. ನಾವು ಪುರಾಣದ ಯಾವ ಕಥೆಗಳನ್ನು ನೋಡಿದ್ರೂ ಸಹ ಸಹ ಬ್ರಹ್ಮ ಎಲ್ಲೂ ಯುದ್ಧ ಮಾಡಿದ್ದಿಲ್ಲ. ಅವನು ಮುಂದೆ ಬ್ರಹ್ಮಾಣಿಯಾಗಿ ಬಂದಾಗಲೂ ಅವಳು ಯುದ್ಧ ಮಾಡಿದ್ದು ರೀತಿಯೇ ಬೇರೆ. ಹಾಗೆ ಬ್ರಹ್ಮ ಯುದ್ಧ ಮಾಡದೇ ಇದ್ದಿದ್ದರಿಂದ ಈ ಮಧುಕೈಟಭರಿಂದ ಪಾರಾಗೋದಕ್ಕೋಸ್ಕರ ತಾನು ಏನು ಮಾಡಬೇಕು ಅಂತ ನೋಡಿದಾಗ ತಪಸ್ಸು ಮಾಡಿದಂತಹ ಪ್ರಭಾವದಿಂದ ಆದಿಶೇಷನ ಮಲ ಮೇಲೆ ಮಲಗಿರುವಂತಹ ನಾರಾಯಣ ನೋಡ್ದ. ಅಯ್ಯ ನಾರಾಯಣ ಎದ್ದೇಳು, ಈ ಮಧುಕೈಟಭರು ನನ್ನನ್ನು ಸಂಹಾರ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ಇಲ್ಲ, ಎದ್ದೇಳಲಿಲ್ಲ. ಆಗ ನೋಡ್ದ, ಹಾಗಾದರೆ ಇವನನ್ನು ಆವರಿಸ್ಕೊಂಡಿರೋದು ಯಾರು? ಮಹಾಮಾಯೆ. ಇವಳನ್ನ ಎಬ್ಬಿಸಿದ್ರೆ ನಾರಾಯಣ ಎಚ್ಚರಗೊಳ್ತಾನೆ ಅಂತ ಹೇಳಿಬಿಟ್ಟು ವಿಶ್ವೇಶ್ವರೀಂ ಜಗದ್ಧಾತ್ರೀಂ ಸ್ಥಿತಿ ಸಂಹಾರಕಾರಿಣೀಂ, ವಿಶ್ವೇಶ್ವರಿ ಜಗದ್ಧಾತ್ರಿ ಸ್ಥಿತಿ ಸಂಹಾರಕಾರಿಣಿಯಾದಂತಹ ಮಹಾಮಾಯೇನ ಬ್ರಹ್ಮ ಸ್ತೋತ್ರ ಮಾಡಿ ಎಬ್ಬಿಸ್ತಾನೆ. ಈ ಬ್ರಹ್ಮ ಮಾಡಿದಂತಹ ಸ್ತೋತ್ರವೇ ದುರ್ಗಾ ಸಪ್ತಶತಿಯಲ್ಲಿ ನಾಲ್ಕು ಸ್ತೋತ್ರಗಳಲ್ಲಿ ಒಂದು. ಇದನ್ನೇ ರಾತ್ರಿ ಸೂಕ್ತ ಅಂತ ಕರಿತೀವಿ. ಈ ರಾತ್ರಿ ಸೂಕ್ತಕ್ಕೆ ಎಷ್ಟು ಪ್ರಭಾವ ಇದೆ ಅಂದರೆ ವ್ಯಾಖ್ಯಾನಕಾರರು ಹೇಳ್ತಾರೆ, ಮನುಷ್ಯ ತನ್ನ ಬುದ್ಧಿ, ಮನಸ್ಸು, ಅಹಂಕಾರ, ಪಂಚ ಇಂದ್ರಿಯಗಳು ಅವನ ಕೈಯಲ್ಲಿ ಇರಬೇಕಾದ್ರೆ, ತಾನು ಎಲ್ಲ ಇಂದ್ರಿಯಗಳು ಬಲವಾಗಿರಬೇಕಾದ್ರೆ ಹಣನ ಸಂಪಾದನೆ ಮಾಡಿ ಬ್ಯಾಂಕಲ್ಲಿ ಇಟ್ಟು ತನ್ನ ವೃದ್ಧಾಪ್ಯ ಕಾಲದಲ್ಲಿ ತನ್ನ ಸುಖಕ್ಕೋಸ್ಕರ ಹೇಗೆ ಹಣನ ಇಡಗಂಟಾಗಿ ಇಟ್ಕೋತಾನೋ ಅದೇ ರೀತಿಯಲ್ಲೇ ಎಲ್ಲವೂ ಸಹ ಈ ದೇಹ ಅವನು ಹೇಳದಾಗೆ ಕೇಳದಾಗೆ ಇರಬೇಕಾದ್ರೇ ಬ್ರಹ್ಮ ಹೇಳಿದಂತಹ ರಾತ್ರಿ ಸೂಕ್ತವನ್ನು ನಲವತ್ತೆಂಟು ದಿನಗಳ ಕಾಲವೋ ನೂರ ಎಂಟು ದಿನಗಳ ಕಾಲವೋ ಜಪ ಮಾಡಿಕೊಂಡು ಒಂದು ಸಂಕಲ್ಪ, ಅಮ್ಮ ಅಂತ್ಯಕಾಲದಲ್ಲಿ ಈ ನನ್ನ ದೇಹ ನನ್ನ ಮನಸ್ಸು ಹೇಗಿರುತ್ತೋ ಗೊತ್ತಿಲ್ಲ, ನನ್ನ ಮನಸ್ಸು ನನ್ನ ಬುದ್ಧಿ ನನ್ನ ಸ್ಥಿಮಿತದಲ್ಲಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಮರುವು ಬೇಕಾದರೂ ಬರ್ಬೋದು. ಆದ್ದರಿಂದ ತಾಯಿ ಇವತ್ತೇ ನಾನು ಇಡಿಗಂಟು ಇಡ್ತಾ ಇದ್ದೀನಿ, ಅಂತ್ಯಕಾಲದಲ್ಲಿ ನಿನ್ನ ದರ್ಶನನ ನನಗೆ ಕೊಡು ಅಂತ ಕೇಳ್ಕೋಬೇಕಂತೆ. ಹಾಗೆ ಕೇಳಿದಾಗ ಮಹಾಮಾಯೆ ಒಂದು ರೂಪದಿಂದ ಬರ್ತಾಳೆ, ರೂಪ ಹೇಳ್ತೀನಿ. ಆ ರೂಪದಿಂದ ಬಂದು ನಿನಗೆ ಯಾವ ಲೋಕದಲ್ಲಾದರೂ ಇರಬೇಕು ಅಂತ ಆಸೆ ಇದ್ದರೆ ಹೇಳೋ ಜೀವವೇ, ಆ ಲೋಕಕ್ಕೆ ಸರಿಯಾಗಿರುವಂತಹ ದೇಹನ ನಿನಗೆ ಕೊಟ್ಟು ಆ ಲೋಕದಲ್ಲಿ ನಿನ್ನನ್ನು ಇಡ್ತೀನಿ ಅಂತಾಳೆ. ಆ ಸಾಧಕ ನನಗೆ ಯಾವ ಲೋಕವೂ ಬೇಡ ತಾಯಿ, ನಿನ್ನಲ್ಲೇ ನನ್ನನ್ನು ಸೇರಿಸ್ಕೊಂಡ್ರೆ ಅವನಿಗೆ ಮೋಕ್ಷ ಕೊಟ್ಟು ತನ್ನ ಹತ್ರ ಸೇರಿಸ್ಕೋತಾಳೆ. ಇದೇ ಬ್ರಹ್ಮ ಹೇಳಿರುವಂತಹ ರಾತ್ರಿ ಸೂಕ್ತ. ಇದನ್ನು ಗಟ್ಟು ಮಾಡಿಕೊಂಡು ಹೇಳಿದ್ರೆ ಐದು ನಿಮಿಷದಲ್ಲಿ ಹೇಳಿಬಿಡಬಹುದು. ಬ್ರಹ್ಮ ಹೇಳ್ತಾನೆ, ತ್ವಂ ಸ್ವಾಹ ತ್ವಂ ಸ್ವಧಾ ತ್ವಂ ಹಿ ವಷಟ್ಕಾರ ಸ್ವರಾತ್ಮಿಕ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾ ಮಾತ್ರಾತ್ಮಿಕಾ ಸ್ಥಿತ ಅರ್ಧ ಮಾತ್ರಾ ಸ್ಥಿತ ನಿತ್ಯ ಯಾನುಚ್ಚಾರ್ಯ ವಿಶೇಷತಃ ತ್ವಮೇವ ಸಂಧ್ಯಾ ಸಾವಿತ್ರಿ ತ್ವಂ ದೇವಿ ಜನನೀ ಪರಾ ತ್ವಯೈತದ್ದಾರ್ಯತೆ ವಿಶ್ವಂ ತ್ವಯೈತತ್ಸೃಜ್ಯತೆ ಜಗತ್ ತ್ವಯೈತತ್ಪಾಲ್ಯತೆ ದೇವಿ ತ್ವಮತ್ಸ್ಯಂತೆ ಚ ಸರ್ವದಾ ವಿಸೃಷ್ಟೌ ಸೃಷ್ಟಿರೂಪಾ ತ್ವಂ ಸ್ಥಿತಿರೂಪಾ ಚ ಪಾಲನೆ ತಥಾ ಸಂವೃತಿರೂಪಾಂತೆ ಜಗತೋಸ್ಯ ಜಗನ್ಮಯೇ. ಹೀಗೆ ಮಹಾತಾಯಿನ ಸ್ತುತಿ ಮಾಡಿಕೊಂಡು ಬರ್ತಾನೆ. ತ್ವಂ ಶ್ರೀ ತ್ವಮೀಶ್ವರಿ ತ್ವಂ ರೀ ತ್ವಂ ಬುದ್ಧಿರ್ಬೋಧ ಲಕ್ಷಣ ಲಜ್ಜಾ ಪುಷ್ಟಿಸ್ತಥಾ ತುಷ್ಟಿಸ್ತ್ವಂ ಶಾಂತಿ ಕ್ಷಾಂತಿರೇವ ಚ ಖಡ್ಗಿನಿ ಶೂಲಿನಿ ಘೋರ ಗದಿನಿ ಚಕ್ರಿಣಿ ತಥಾ ಶಂಕಿನಿ ಚಾಪಿನಿ ಬಾಣ ಭುಷುಂಡಿ ಪರಿಘಾಯುಧ. ಮಹಾತಾಯಿನ ಬ್ರಹ್ಮ, ಅಮ್ಮ ಸೃಷ್ಟಿ ಸ್ಥಿತಿ ಎಲ್ಲದಕ್ಕೂ ನೀನೇ ಕಾರಣಳು ತಾಯಿ, ನೀನೇ ಈ ಜಗತ್ತಿಗೆ ಜಗದ್ಧಾತ್ರಿ, ನೀನೇ ಓಂಕಾರ, ನೀನೇ ಹಿ ಹ್ರೀಂಕಾರ, ನೀನೇ ಐಂಕಾರ, ನೀನೇ ಮಹಾತಾಯಿ, ಎಲ್ಲ ಭುವನೇಶ್ವರಿ ಮಂತ್ರಗಳು ಎಲ್ಲವೂ ನೀನೇ. ಅಮ್ಮ ನನ್ನನ್ನು ಈ ಮಧುಕೈಟಬರು ಎಲ್ಲರೂ ಸಹ ನನ್ನನ್ನು ಸಂಹಾರ ಮಾಡೋಕ್ಕೆ ಬಂದಿದ್ದಾರೆ ಅಂತಂದರೆ ದೇವಿ ಆವಿರ್ಭಾವ ಆಗ್ತಾಳೆ. ಖಡ್ಗಿನಿ ಶೂಲಿನಿ ಘೋರ ಗದಿನಿ ಚಕ್ರಿಣಿ ತಥಾ ಶಂಕಿನಿ ಚಾಪಿನಿ ಬಾಣ ಭುಷುಂಡಿ ಪರಿಘಾಯುಧ. ಹಾಗೆ ಮಹಾತಾಯಿ ಆವಿರ್ಭಾವ ಆಗಿ ಬ್ರಹ್ಮನ ಮುಂದೆ ಬಂದಾಗ ಬ್ರಹ್ಮ ಹೇಳ್ತಾನೆ, ಸೌಮ್ಯ ಸೌಮ್ಯತರಾ ಶೇಷ ಸೌಮ್ಯಭ್ಯಸ್ವತಿ ಸುಂದರಿ ಪರಾ ಪರಾಣಾಂ ಪರಮ ತ್ವಮೇವ ಪರಮೇಶ್ವರಿ ಯಚ್ಚ ಕಿಂಚಿತ್ ಕ್ವಚಿದ್ ವಸ್ತು ಸದಸದ್ವಾಖಿಲಾತ್ಮಿಕೆ ತಸ್ಯ ಸರ್ವಸ್ಯ ಯಾ ಶಕ್ತಿ ಸಾತ್ವಂ ಕಿಂ ಸ್ತೂಯಸೇ ಮಯಾ ಯಯಾ ತ್ವಯಾ ಜಗತ್ಸೃಷ್ಟ ಜಗತ್ಪಾತ್ಯತ್ತಿ ಯೋ ಜಗತ್ತು ಸೋಪಿ ನಿದ್ರಾವಶಂ ನೀತ ಕಸ್ತ್ವಾಂ ಸ್ತೋತುಮಿಹೇಶ್ವರಃ ವಿಷ್ಣು ಶರೀರಗ್ರಹಣಂ ಅಹಮೀಶಾನ ಏವ ಚ ಕಾರಿತಾಸ್ತೆ ಯತೋತಸ್ತ್ವಾಂ ಕಕ್ಸ್ತೋತುಂ ಶಕ್ತಿಮಾನ್ ಭವೇತ್ ಸಾ ತ್ವಮಿತ್ತಂ ಪ್ರಭಾವೈ ಸ್ವೈರ್ಉದಾರೈರ್ದೇವಿ ಸಂಸ್ತುತ ಮೋಹಯೈತೌ ದುರಾಧರ್ಷೌ ಅಸುರೋ ಮಧುಕೈಟಭೌ ಪ್ರಬೋಧಂಚ ಜಗತ್ಸ್ವಾಮಿ ನೀಯತಾಮಚ್ಯುತೋ ಲಘೋ ಬೋಧಶ್ಚಕ್ರಿಯತಾಮಸ್ಯ ಹಂತುಮೇತೌ ಮಹಾಸುರೌ. ಒಂದು ಸ್ತುತಿ ಮಾಡ್ದ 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 ಬ್ರಹ್ಮ. ಇದನ್ನೇ ರಾತ್ರಿ ಸೂಕ್ತ. ಅಮ್ಮ, ನಿನ್ನಿಂದಾನೇ ನಾವು ಮೂವರು ಸೃಷ್ಟಿ ಸ್ಥಿತಿ ಲಯಕರ್ತರಾಗಿರುವಂತಹವರು ಸೃಷ್ಟಿಯಾಗಿರೋದು, ನಿನ್ನಿಂದಾನೇ ಈ ಜಗತ್ತು ನಡೀತಿರೋದು ಸಾಯಿ ತಾಯಿ. ನಿನ್ನ ಮಾಯಾ ಪ್ರಭಾವಕ್ಕೆ ಒಳಗಾಗಿ ನಾರಾಯಣ ಅಲ್ಲಿ ಮಲಗಿದಾನೆ. ಅಮ್ಮ, ನೀನು ಎದ್ದು ಬಾ ತಾಯಿ, ಈ ಮಧುಕೈಟಭರನ್ನ ಸಂಹಾರ ಮಾಡೋಕ್ಕೆ ನೀನು ಸಹಾಯಕಳಾಗು ಅಂತ ಕೇಳ್ಕೊಂಡ. ಆಗ ಮಹಾಮಾಯೆ ನೇತ್ರಸ್ಯ ನಾಸಿಕಾ ಬಾಹು ಹೃದಯೇಭ್ಯಸ್ತತೋರಸಃ ನಿರ್ಗಮ್ಯ ದರ್ಶನೇ ತಸ್ಥೌ ಬ್ರಹ್ಮಣೋ ವ್ಯಕ್ತ ಜನ್ಮನಃ. ಆಗ ಮಹಾತಾಯಿ ಬ್ರಹ್ಮನ ಒಂದು ಅಂಗಾಂಗಗಳಿಂದ ನೇತ್ರ, ನಾಸಿಕ, ಬಾಹು, ಹೃದಯ ಎಲ್ಲ ಅಂಗಾಂಗಗಳಿಂದ ಹೊರಕ್ಕೆ ಬಂದು ಬ್ರಹ್ಮನ ಮುಂದೆ ನಿಂತ್ಕೊಂಡ್ಲಂತೆ. ಅವ್ಯಕ್ತ ಜನ್ಮನಃ, ನಾರಾಯಣನಿಂದ ಅವ್ಯಕ್ತನಾಗಿ ಬಂದಂತಹ, ಅವ್ಯಕ್ತನಾದಂತಹ ನಾರಾಯಣನಿಂದ ಬಂದಂತಹ ಚತುರ್ಮುಖ ಬ್ರಹ್ಮನ ಮುಂದೆ ಮಹಾತಾಯಿ ಬಂದು ನಿಂತ್ಕೊಂಡ್ಲು. ಖಡ್ಗಂ ಚಕ್ರಗದೇಶು ಚಾಪ ಪರಿಘಾನ್ ಶೂಲಂ ಭುಷುಂಡೀಂ ಶಿರಃ ಶಂಖಂ ಸಂದಧತೀಂ ಕರೈಸ್ತ್ರಿನಯನಾಂ ಸರ್ವಾಂಗಭೂಷಾವೃತಾಂ ನೀಲಾಶ್ಮದ್ಯುತಿಮಾಸ್ಯ ಪಾದದಶಕಾಂ ಸೇವೆ ಮಹಾಕಾಲಿಕಾಂ ಯಾಮಸ್ತೌ ಸ್ವಪಿತೇ ಹರೋ ಕಮಲಜೋ ಹಂತುಂ ಮಧುಂ ಕೈಟಭಂ. ಮಹಾತಾಯಿ ನಾರಾಯಣನ ಒಂದೊಂದು ಅಂಗಾಂಗಗಳಿಂದಲೂ ಎದ್ದು ತನ್ನ ಕೈಗಳಲ್ಲಿ ಖಡ್ಗ, ಚಕ್ರ, ಗದೆ ಎಲ್ಲವನ್ನೂ ಹಿಡ್ಕೊಂಡು ದಶಭುಜಳಾಗಿ ಶತಭುಜಳಾಗಿ ಮಹಾತಾಯಿ ಬ್ರಹ್ಮನ ಮುಂದೆ ನಿಂತುಕೊಂಡು ಅವಳು ನೋಡ್ತಾಳೆ, ಇವರಿಬ್ಬರೂ ಸಹನೋನು ಬ್ರಹ್ಮನ್ನ ಸಂಹಾರ ಮಾಡೋಕ್ಕೆ ಹೋಗಿದ್ದಾರೆ. ಆವಾಗ ಮಹಾಮಾಯೆ ನಾರಾಯಣನನ್ನು ಎಬ್ಬಿಸ್ತಾಳೆ. ನಾರಾಯಣ ಎಬ್ಬಿಸಿ ಅವರ ಇಬ್ಬರ ಜೊತೆ ಯುದ್ಧ ಮಾಡೋ ಹಾಗೆ ಮಹಾಮಾಯೆ ಪ್ರೇರೇಪಿಸ್ತಾಳೆ. ಎಷ್ಟು ವರ್ಷ ನಾರಾಯಣ ಯುದ್ಧ ಮಾಡ್ತಾಳೆ ಗೊತ್ತಾ? ಪಂಚವರ್ಷ ಸಹಸ್ರಾಣಿ ಬಾಹು ಪ್ರಹರಣೋ ವಿಭುಹು. ಐದು ಸಾವಿರ ವರ್ಷಗಳ ತನಕ ಯುದ್ಧ ಈ ಮಧುಕೈಟಭರ ಜೊತೆ ಯುದ್ಧ ಮಾಡ್ತಾನೆ. ಯುದ್ಧ ಮಾಡಿದಾಗ ಮಧುಕೈಟಭರ ಬಾಲ ಹೆಚ್ಚಾಗತ್ತೆ, ಅಹಂಕಾರ ಬಂತು. ಯಾವಾಗಲೂ ಅಷ್ಟೇ ಅಲ್ವಾ, ರಾಕ್ಷಸನಿಗೆ ಅಹಂಕಾರ ಜಾಸ್ತಿ ಅವನಿಗೆ. ಹಿರಣ್ಯಾಕ್ಷ ಹಿರಣ್ಯಕಶಿಪು ತಗೊಳ್ಳಿ, ರಾವಣ ಕುಂಭಕರ್ಣ ತಗೊಳ್ಳಿ, ಮಹಿಷಾಸುರ ತಗೊಳ್ಳಿ, ಶುಂಭ ನಿಶುಂಭ ತಗೊಳ್ಳಿ, ಎಲ್ಲ ರಾಕ್ಷಸರಿಗೂ ಸಹ ಅಹಂಕಾರ. ಆವಾಗ ರಾಕ್ಷಸರು ಏ ನಾರಾಯಣ ನಮ್ಮಿಂದ ಸೋತ, ಮಹಾಮಾಯೆಯ ಪ್ರಭಾವಕ್ಕೆ ಒಳಗಾದರು. ತಾವಪ್ಯತಿ ಬಲೋನ್ಮತ್ತೌ ಮಹಾಮಾಯಾ ವಿಮೋಹಿತೌ. ಮಹಾಮಾಯೆಯಿಂದ ಮೋಹಿತರಾಗಿ ನಾರಾಯಣನ್ ಕೇಳ್ತಾರೆ, ಏ ನಿನಗೇನು ವರ ಬೇಕೋ ಕೇಳ್ಕೊ ಅಂತಂದ.
ನಾರಾಯಣ ನೋಡ್ದ, ಓ ಇವರ ಅಹಂಕಾರದಿಂದ ನಿನಗೇನು ವರ ಬೇಕೋ ಕೇಳ್ಕೊ ಅಂತ ಹೇಳ್ತಾ ಇರೋದ್ರಿಂದ ಇವರಿಗೆ ಒಂದು ವರನ ನೋಡೋಣ. ಅವನಿಗೆ ಕೇಳ್ತಾನೆ, ನೀವಿಬ್ಬರೂ ಸಹ ನನ್ನ ಕೈಯಿಂದ ಸಂಹಾರ ಆಗಿ ಅಂತ ಕೇಳ್ಕೊಂಡ. ಆಗ ವರ, ಏಕೆಂದರೆ ರಾಕ್ಷಸರಲ್ವ, ರಾಕ್ಷಸರದು ಆವಾಗಿನ ಕಾಲಕ್ಕೆ ರಾಕ್ಷಸರಿಗೆ ನಿಯತ್ತಿತ್ತು ರೀ. ಈಗ ಮನುಷ್ಯ ರಾ ಮನುಷ್ಯ ರಾಕ್ಷಸರು ರಾಕ್ಷಸನಲ್ಲ, ದೇವತೆಗೆ ದೇವತೆನೂ ಅಲ್ಲ, ಮನುಷ್ಯನಲ್ಲಿ ನಿಯತ್ತಿಲ್ಲ. ಈಗ ಮಾತಾಡಿದ್ದನ್ನೇ ನಾನು ಮಾತಾಡಿಲ್ಲ ಅಂತಾನೆ. ಒಂದು ವೇಳೆ ನೀನು ಮಾತಾಡಿದೆ ಅಂತ ರೆಕಾರ್ಡ್ ಹಾಕಿದ್ರೆ ಇದು ನಾನು ಮಾತಾಡಿದ್ದಲ್ಲ, ಯಾರು ಡೂಪ್ಲಿಕೇಟ್ ಮಾಡಿರೋ ರೆಕಾರ್ಡು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆ ರೀತಿ ಮನುಷ್ಯ ಈ ಕಡೆ ರಾಕ್ಷಸನೂ ಅಲ್ಲ, ಈ ಕಡೆ ದೇವತೆನೂ ಅಲ್ಲ. ರಾಕ್ಷಸರಿಗೆ ಒಂದು ನಿಯತ್ತಿದೆ. ಆವಾಗ ನಾರಾಯಣ ಹಂಗೆ ಹೇಳ್ದ, ನಿನಗೇನು ವರ ಬೇಕು ಅಂತ. ಮಹಾಮಾಯೆಯಿಂದ ಮೋಹಿತರಾದಂತಹ ರಾಕ್ಷಸರು ಸುತ್ತಲೂ ನೋಡಿದ್ರು, ಬರೀ ನೀರೇ ಇದೆ. ಅದಕ್ಕೆ ಅವರೇನು ಮಾಡಿದ್ರು, ಮಹಾಮಾಯೆಯಿಂದ ಪ್ರಭಾವಿತರಾಗಿ ನಾರಾಯಣನ ವರ ಕೇಳ್ತಾರೆ, ಎಲ್ಲಿ ನೀರಿನಿಂದ ಭೂಮಂಡಲ ಆಕ್ರಮಿಸಿಕೊಂಡಿಲ್ವೋ ಅಲ್ಲಿ ನಮ್ಮ ಸಂಹಾರ ಮಾಡು ಅಂತಂದ. ಓ ನಾರಾಯಣ ನೋಡ್ದ, ಸುಮಾರು ವರ್ಷಗಳ ಜೊತೆ ಯುದ್ಧ ಮಾಡ್ದ. ಯುದ್ಧ ಮಾಡಿದಾಗ ಅವನು ಕೊನೆಗೆ ಶಂಖಚಕ್ರ ಗದಾಧಾರಿಯಾಗಿ ಕೃತ್ವ ಚಕ್ರೇಣ ವೈ ಚಿಹ್ನೆ, ಅವನು ಅವರ ಇಬ್ಬರನ್ನೂ ಸಹ ತನ್ನ ತೊಡೆ ಮೇಲೆ ಹಾಕ್ಕೊಂಡು ತನ್ನ ಚಕ್ರಾಯುಧದಿಂದ ಇಬ್ಬರನ್ನು ಸಂಹಾರ ಮಾಡ್ದ. ಹಾಗಾದರೆ ನಾರಾಯಣನ ತೊಡೆ ಮೇಲೆ ನೀರಿರಲಿಲ್ವೇ? ಇಲ್ಲ. ಪರಮಾತ್ಮ ಯಾವುದನ್ನು ಬೇಕಾದರೂ ಸಾಧನೆ ಮಾಡುವಂಥವನು. ತನ್ನ ಇಚ್ಛೆಯಂತೆ ತೃಣಮಪಿನ ಚಲತೆ, ಅವನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಸಹ ಜರುಗಕ್ಕೆ ಸಾಧ್ಯ ಇಲ್ಲದಿರುವಂತಹ ಪರಮಾತ್ಮ ಏನನ್ನ ಬೇಕಾದರೂ ಮಾಡುವಂಥವನು. ಕೊನೆಗೆ ತನ್ನ ಕಾಲು ತೊಡೆಗಳನ್ನು ನೀರಿನಿಂದ ಮೇಲೆ ಇಟ್ಕೊಂಡು ಆ ಇಬ್ಬರು ಮಧುಕೈಟಬರನ್ನು ತನ್ನ ತೊಡೆ ಮೇಲೆ ಹಾಕ್ಕೊಂಡು ತನ್ನ ಚಕ್ರಾಯುಧದಿಂದ ಇಬ್ಬರನ್ನೂ ಸಂಹಾರ ಮಾಡ್ತಾನೆ. ಆಗ ಚತುರ್ಮುಖ ಬ್ರಹ್ಮನಿಗೆ ಆನಂದ ಆಗೋಯಿತು. ಆವಾಗ ಋಷಿಗಳು ಹೇಳ್ತಾರೆ, ಯಾರು? ಸುಮೇಧರು ಹೇಳ್ತಾರೆ, ಹೀಗೆ ಕಣಯ್ಯ, ಮಧುಕೈಟಬರು ಮಹಾಮಾಯೆಯಿಂದ ಮೋಹಿತರಾಗಿ ನಾರಾಯಣನ ಕೈಯಲ್ಲಿ ಸಂಹಾರ ಆದರು. ನಾರಾಯಣನ ಕೈಯಲ್ಲಿ ಸಂಹಾರ ಆದ್ರಲ್ವ, ಮುಂದೆ ಮಹಿಷಾಸುರನ್ನ ಯಾವ ರೀತಿ ತಾಯಿ ಸಂಹಾರ ಮಾಡಿದ್ಲು ಅಂತ ಹೇಳ್ತೀನಿ ಅಂತ ಹೇಳಿ ಆಗ ಇದನ್ನು ವ್ಯಾಖ್ಯಾನಕಾರ ಹೇಳ್ತಾರೆ, ನಾರಾಯಣನಲ್ಲಿ ನಿಂತು ಅವನಲ್ಲಿ ಮಹಾಮಾಯೆಯಾಗಿ ಆವರಿಸೋ ಹಾಗೆ ಮಾಡಿದ್ದು ಮಹಾತಾಯಿ. ಅವನಿಂದ ಎದ್ದು ಒಂದೊಂದು ಅಂಗಾಂಗಗಳಿಂದ ಎದ್ದು ಮಧುಕೈಟಭರನ್ನ ಸಂಹಾರ ಮಾಡೋಕ್ಕೆ ಅವನ ಮನಸ್ಸಿನಲ್ಲಿ ನಿಂತು ಪ್ರಚೋದನೆ ಮಾಡಿದಂಥವಳು ಮಹಾಮಾಯೆ. ಮಧುಕೈಟಭರಲ್ಲಿ ನಿಂತು ಅವಳು ಅವರಿಬ್ಬರು ಮಾಯೆಗೆ ಒಳಗಾಗೋ ಹಾಗೆ ಮಾಡಿ ನಾರಾಯಣನ ವರ ಕೇಳ್ಕೋ ಹಾಗೆ ಅಂತ ಮಾಡಿದವಳು ಅವಳೆ. ಅಲ್ಲಿಗೆ ಇಡೀ ಈ ಮಧುಕೈಟಭ ಸಂಹಾರನ ಮಹಾತಾಯಿ ಮಹಾಮಾಯೆಯಾಗಿ ಮಾಡಿದಂತಹವಳೇ. ಇವಳನ್ನು ಮಹಾಕಾಳಿ ಅಂತ ಮೊದಲು ಮೂರು ದಿನ ನಾವು ಇವಳನ್ನ ಆಚರಣೆ ಮಾಡ್ತೀವಿ.
ಹಾಗಾದರೆ ಈ ಮಧು ಕೈಟಭರು ಯಾರು, ಇದು ನಮ್ಮ ಜೀವನಕ್ಕೆ ಹೇಗೆ ಅನ್ವಯಿಸುತ್ತೆ ಅಂತಂದರೆ, ನೀವು ಒಂದು ಮಧು ಅಂದರೆ ಏನು? ಜೇನು, ಸಕ್ಕರೆ ಸಿಹಿಯಾಗಿರುವಂತಹ ಜೇನು. ಕೈಟಭ ಅಂದರೆ ಏನು? ಕೀಟಗಳು. ಒಂದು ತೊಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಈ ಜೇನುತುಪ್ಪದ್ದು ಒಂದೊಂದು ಡ್ರಾಪ್ ಇಡಿ, ಇಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಬಿಡಿ. ಒಂದು ಕೀಟಗಳು, ಇರುವೆಗಳು, ಗೊದ್ದಾಗಳು ಬಂದು ಬಂದು ಅದನ್ನು ಸೇರ್ಕೊಳ್ಳುತ್ತೆ. ಅದು ಪೂರ್ತಿ ಜೇನು ಆಗೋಗೋ ತನಕ ಆ ಕೀಟಗಳು ಅಲ್ಲಿಂದ ಹೋಗೋದಿಲ್ಲ. ಹಾಗಾದರೆ ಯಾರು ಕೀಟಗಳು, ಯಾರು ಮಧು? ನಮ್ಮ ಹತ್ರ ಒಂದು ವಯಸ್ಸು ಇರಬೇಕಾದ್ರೆ ದುಡ್ಡಿರುತ್ತೆ ಮನುಷ್ಯನ ಹತ್ರ, ಅಧಿಕಾರ ಇರುತ್ತೆ, ಸ್ವಂತ ಮನೆಗಳಿರುತ್ತೆ, ಕಾರುಗಳಿರುತ್ತೆ, ಅವನು ಹೇಳಿದ್ದೆಲ್ಲ ನಡೆಯುತ್ತೆ ರೀ. ಆವಾಗ ಇರಬೇಕಾದ್ರೆ ಏನು ಜೈಕಾರಗಳಿಗೆ ಹಾಕೋರಿಗೆ ಏನು ರೀ ಕಡಿಮೆ? ನಿಮ್ಮ ಹತ್ರ ಅಧಿಕಾರ ದುಡ್ಡು ಇತ್ತು ಅಂತಂದರೆ ಬೇಕಾದಷ್ಟು ಜನ ಜೈಕಾರ ಹಾಕ್ತಾರೆ. ನಿಮ್ಮ ಹತ್ರ ಅಧಿಕಾರ ದುಡ್ಡು ಹೋಯಿತು ಅಂತಂದರೆ ಜೈಕಾರ ಹಾಕ್ತಿದ್ದವರು ಇನ್ನೊಂದು ಪಾರ್ಟಿಗೆ ಸೇರ್ಕೊಂಡ್ಬಿಡ್ತಾರೆ. ನಾವು ನೋಡ್ತಾ ಇದ್ದೀವಲ್ವ, ಇದೇ ಮಧು ನೋಡ್ತಾ ಇದ್ದೀವಿ ಪ್ರಪಂಚ. ಅವನು ಆ ಒಂದು ವಯಸ್ಸಲ್ಲಿ ಇದ್ದಬೇಕಾದ್ರೆ ಜೈಕಾರ. ಇನ್ನು ಸಾಮಾನ್ಯ ಮನುಷ್ಯರಿಗೆ ಅನ್ವಯಿಸೋದಾದರೆ, ಇದು ಒಂದು ಅಧಿಕಾರದಲ್ಲಿರೋರಿಗೆ. ಸಾಮಾನ್ಯ ಮನುಷ್ಯರಿಗೆ ಅನ್ವಯಿಸೋದಾದರೆ ಅವನ ಹತ್ರ ದುಡ್ಡಿರಬೇಕಾದ್ರೆ ಏನು ಜನ ಬಂದು ನಿಮ್ಮ ಕೈಯಲ್ಲಿ ನಾವು ಏನಾದರೂ ಸ್ವಲ್ಪ ಇಸ್ಕೊಂಡ್ರೆ ನಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ತುಂಬ ಚೆನ್ನಾಗಾಗತ್ತಂತೆ, ನಾವು ಸಾಯೋದ್ರೊಳಗೆ ನಿಮ್ಮ ದುಡ್ಡು ತೀರಿಸ್ಬಿಡ್ತೀವಿ, ನಾವೇ ನಿಮ್ಮ ಋಣದಲ್ಲಿ ಹೋಗೋದಿಲ್ಲ, ನೀವು ಕೊಡಿ ಅಂತ ಏನು ಬಂದು ಜನ ಕೇಳ್ತಾರೆ ಗೊತ್ತೇನ್ರಿ? ಇವ್ರ ಹತ್ರ ಏನು ದುಡ್ಡು ಇಸ್ಕೊಳ್ಳೋದೇನು ಕೇಳ್ತೀರಾ? ಆಮೇಲಿಂದ ನೀವೇ ರಾಜ, ನೀವೇ ಓಹೋ ಅನ್ನೋರು ಏನು ಕೇಳ್ತೀರಾ? ಅದೇ ವ್ಯಕ್ತಿಗೆ ಅವನು ಒಂದು ವಯಸ್ಸು ಮೀರಿ ಅದುವರ ತನಕ ಜೈಕಾರ ಹಾಕ್ತಿದ್ದಂತಹ ಮನುಷ್ಯನಿಗೆ ಒಂದು ವೇಳೆ ನನಗೇನಾದರೂ ಸಂದರ್ಭ ಇದೆ, ಆವತ್ತಿನ ಕಾಲದಲ್ಲಿ ನನ್ನ ತಂದೆ ನನ್ನ ತಾಯಿ ನಿನಗೆ ಎಷ್ಟು ಸಹಾಯ ಮಾಡಿದ್ರು, ಒಂದು ನಾನೊಂದು ತೀರ್ಥಕ್ಷೇತ್ರ ಹೋಗಿ ಬರ್ತೀನಿ, ನನ್ನ ತಾಯಿನೋ ನನ್ನ ತಂದೆನೋ ನಿನ್ನ ಮನೆಯಲ್ಲಿ ಒಂದು ಎಂಟು ದಿನ ಇರಿಸ್ಕೊ ಅಂತಂದರೆ ಯಾರೂ ಇರಿಸ್ಕೊಳ್ಳಲ್ಲ ರೀ. ಅದುವರ ತನಕ ಕೀಟಗಳು ಏನು ಬಂದು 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 ಜೇನನ್ನು ಹೀರ್ಬಿಟ್ವು. ಈ ಕೀಟಗಳು ಯಾವು ಆಮೇಲೆ ತಿರುಗಿ ನೋಡೋದಿಲ್ಲ ಅಲ್ವಾ? ಇದೇ ಮಧು ಕೈಟಭ. ಇದನ್ನು ಸಾಧನೆ ಮಾಡ್ಕೋಬೇಕಾಗಿರೋದೇ ನವರಾತ್ರಿಯ ಮೊದಲ ಮೂರು ದಿನ. ಇದೇ ಮಹಾಕಾಳಿ ಸ್ವರೂಪ. ನಾನು ಯಾವಾಗಲೂ ಹೇಳಿದ ಹಾಗೆ ಆ ಒಂದು ಒಂಬತ್ತು ದಿನಗಳ ಕಾಲ ನಮ್ಮ ಇಂದ್ರಿಯಗಳನ್ನು ನಮ್ಮ ವಶದಲ್ಲಿ ಇಟ್ಕೊಂಡು ಯಾರ ಮೇಲೂ ಕೋಪ ಮಾಡಿಕೊಳ್ಳದೆ, ಕ್ರೋಧಾನ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ, ಬೇಡದಿರುವಂತಹ ಸಂಗತಿಗಳಿಗೆ ತಲೆ ಹಾಕದೆ ಒಂಬತ್ತು ದಿನಗಳೂ ಸಹ ಲಲಿತಾ ಸಹಸ್ರನಾಮ ಹೇಳ್ತಾನೋ, ದೇವಿ ಭಾಗವತ ಹೇಳ್ತಾನೋ, ದುರ್ಗಾ ಸಪ್ತಶತಿನ ಪಾರಾಯಣ ಮಾಡ್ಕೋತಾನೋ, ಇಲ್ಲ ಅಂತಂದರೆ ನವದುರ್ಗೆಯರ ಕಥೆಗಳನ್ನು ಪಾರಾಯಣ ಮಾಡ್ಕೋತಾನೋ ಇದ್ದಾಗ ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು, ನಮ್ಮ ಬುದ್ಧಿ, ನಮ್ಮ ಅಹಂಕಾರ ಎಲ್ಲವೂ ಸಹ ಸ್ವಚ್ಛ ಆಗತ್ತೆ. ಈ ಒಂದು ದಸರಾ ಶರನ್ನವರಾತ್ರಿನಲ್ಲಿ ನಾವಿದನ್ನು ಎಲ್ಲರೂ ಸಹ ಸಾಧನೆ ಮಾಡಿಕೊಳ್ಳೋಣ. ಮಹಾಕಾಳಿ ಸ್ವರೂಪವಾಗಿರುವಂತಹ ಈ ಮೊದಲನೇ ಅಧ್ಯಾಯನ ಒಂದು ದಿನ ಪಾರಾಯಣ ಮಾಡಿಕೊಳ್ಳೋಣ. ಇದು ಪಾರಾಯಣಕ್ಕೂ ಇದೆ ರೀ, ರೀತಿ ನೀತಿ ಇದೆ. ನಾವು ಮೊದಲು ಕವಚ, ಅರ್ಗಲ, ಕೀಲಕ ಮೊದಲನೇ ಅಧ್ಯಾಯನ ಮೊದಲನೆಯ ದಿನ ನಾವು ನವರಾತ್ರಿ ಮೊದಲನೇ ದಿನ ಪಾರಾಯಣ ಮಾಡ್ಕೋತೀವಿ. ಅದಕ್ಕೆ ನಾವು ಪಾರಾಯಣ ಮಾಡ್ಕೋಬೇಕಾದ್ರೆ ನಾವು ಕೆಲವೊಂದು ನಿಯಮಗಳನ್ನ ಇಟ್ಕೊಂಡಿರ್ತೀವಿ. ಉಪವಾಸ ಇರ್ತೀವಿ, ಬೆಳಗ್ಗೆ ಬೇಗ ಎದ್ದೇಳ್ತೀವಿ. ಇಲ್ಲ ಅಂತಂದರೆ ಮನೆಯಲ್ಲಿ ಗಂಡಸರು ಮಕ್ಕಳು ಎಲ್ಲ ಮನೆಯಿಂದ ಹೋದ ಮೇಲೆ ನಾವು ಇವನ್ನೆಲ್ಲ ಪಾರಾಯಣ ಗ್ರಂಥವಾಗಿ ಇಟ್ಕೊಂಡು ಒಂಬತ್ತು ದಿನವೂ ಸಹ ಪಾರಾಯಣ ಮಾಡಿ ಅನುಸಂಧಾನ ಮಾಡಿಕೊಂಡು ನಮ್ಮ ಮನೆಯ ದೇವ್ರ ಮನೆಯಲ್ಲಿ ಈ ದುರ್ಗಾ ಸಪ್ತಶತಿಯ ಗ್ರಂಥನ ಇಟ್ಟು ಅಮ್ಮ ನಮ್ಮ ಮೇಲೆ ಅನುಗ್ರಹ ಮಾಡು ತಾಯಿ ಅಂತ ನಾವು ಅವಳನ್ನು ಕೇಳಿಕೊಂಡು ಪಾರಾಯಣ ಮಾಡಿದಾಗ ನಾವು ಅವಳಿಂದ ಪಡೆಯುವಂತಹ ಅನುಗ್ರಹವೇ ಬೇರೆ ರೀ. ಇದನ್ನು ಎಲ್ಲರೂ ಪಡ್ಕೊಳ್ಳಿ, ಎಲ್ಲರೂ ಇದನ್ನು ಸಾಧನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಮಹಾತಾಯಿನ ಜಯ ದುರ್ಗಾ ಜಯ ದುರ್ಗಾ ಜಯ ಓ ಮಾತಾ ಜಯ ದುರ್ಗಾ ಜಯ ದುರ್ಗಾ ಜಯ ದುರ್ಗಾ ಜಯ ಓ ಮಾತಾ ಜಯ ದುರ್ಗಾ ಆದಿ ಪರಾಶಕ್ತಿ ಜಯ ದುರ್ಗಾ ಪಾಪ ವಿನಾಶಿನಿ ಜಯ ದುರ್ಗಾ ಆದಿ ಪರಾಶಕ್ತಿ ಜಯ ದುರ್ಗಾ ಪಾಪ ವಿನಾಶಿನಿ ಜಯ ದುರ್ಗಾ ಜಯ ದುರ್ಗಾ ಜಯ ದುರ್ಗಾ ಜಯ ಓ ಮಾತಾ ಜಯ ದುರ್ಗಾ. ಈ ರೀತಿ ಹಾಡುಗಳನ್ನ ಹೇಳ್ಕೊಂಡು ದುಮ್ ದುರ್ಗಾಯೈ ನಮಃ ದುಮ್ ದುರ್ಗಾಯೈ ನಮಃ ದುಮ್ ದುರ್ಗಾಯೈ ನಮಃ ಎನ್ನುವಂತಹ ಈ ಮಂತ್ರನ ಹೇಳ್ಕೊಂಡು ಯಾರಿಗೂ ನಾವು ಜೋರಾಗಿ ಕೇಳೋ ಥರ ಹೇಳಬೇಕಾದಿಲ್ಲ. ನಮ್ಮ ಮನಸ್ಸಿನಲ್ಲೇ ಅನುಸಂಧಾನ ಮಾಡಿಕೊಂಡಾಗ ಇಡೀ ನಮ್ಮ ಸಪ್ತಧಾತುಗಳು ಆ ಮಹಾತಾಯಿಯ ಒಂದು ಆ ನಾದದಿಂದ ದೇಹ ಎಲ್ಲನೂ ಆ ಒಂದು ಚಲನೆಗೊಂಡಾಗ ನಾವು ಸಹ ಮಾನವ ಜನ್ಮ ಪಡೆದದಕ್ಕೂ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ದುರ್ಗಾ ಪರಮೇಶ್ವರಿಯ ಪಾದಗಳಿಗೆ ಅರ್ಪಿಸೋಣ ಅಂತ ಶ್ರೀ ದುರ್ಗಾದೇವಿ ಚರಣಾರವಿಂದಾರ್ಪಣಮಸ್ತು. ಹರಿ ಓಂ.